ಮಾನ್ಯ ಶ್ರೀ ಗವಿಯಪ್ಪ ವಿಜಯನಗರ ಕ್ಷೇತ್ರದ ಶಾಸಕರ ಚಿರಂಜೀವಿಯಾದ ಶ್ರೀ ಗುರುದತ್ ಅವರು ಈ ದಿನ ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜು ಅಮರಾವತಿ ಹೊಸಪೇಟೆ ಇಲ್ಲಿಗೆ ಭೇಟಿ ನೀಡಿ ಕಾಲೇಜಿನ ಕುಂದುಕೊರತೆಗಳ ಬಗ್ಗೆ ಪ್ರಾಚಾರ್ಯ ಮತ್ತು ಸಿಬ್ಬಂದಿಯವರಿಗೆ ಕೂಲಂಕುಷವಾಗಿ ಚರ್ಚಿಸಿದರು. ಕಾಲೇಜಿನ ಮೈದಾನದಲ್ಲಿ ಇರುವ ಸಸ್ಯಗಳ ರಕ್ಷಣೆಗೆ ಸುಮಾರು 60 ಟ್ರೀ ಗಾರ್ಡ್ಗಳನ್ನು ತಮ್ಮ HRG ಫೌಂಡೇಶನ್ನಿಂದ ಕೊಡುವುದರ ಮೂಲಕ ಉದ್ಘಾಟಿಸಿದರು ಹಾಗೂ ಸುಮಾರು 1400 ವಿದ್ಯಾರ್ಥಿನಿಯರಿಗೆ ಸ್ಯಾನಿಟರಿ ಪ್ಯಾಡ್ ಮತ್ತು ಅವುಗಳನ್ನು ನಾಶಪಡಿಸುವ ಇನ್ಸ್ಟ್ರಕ್ಷನ್ಗಳನ್ನು ಕೊಡಲು ಆರೋಗ್ಯ ಅಧಿಕಾರಿಗಳಿಗೆ ಕರೆ ಮಾಡಿ ತಿಳಿಸಿದರು. ಹಾಗೂ ನಿಯಮಿತವಾಗಿ ಕಾಲೇಜು ಮತ್ತು ಹೈಸ್ಕೂಲ್ನ ಮಕ್ಕಳಿಗೆ ಜಂತು ಹುಳು ನಿವಾರಣಾ ಮಾತ್ರೆಗಳು ಹಾಗೂ ರಕ್ತದ ಕೊರತೆಯನ್ನು ಹೋಗಲಾಡಿಸುವ ಕಬ್ಬಿಣದ ಮಾತ್ರೆಗಳನ್ನು ಕೊಡಲು ಆರೋಗ್ಯ ಅಧಿಕಾರಿಗಳಿಗೆ ಸೂಚಿಸಿದರು. ಬಾಲಕಿಯರ ಪದವಿ ಪೂರ್ವ ಕಾಲೇಜು ಮತ್ತು ಹೈಸ್ಕೂಲ್ಗಳಿಗೆ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಮಾಡುವುದಾಗಿ ಭರವಸೆ ನೀಡಿದರು. ಹಾಗೂ ವಿದ್ಯಾರ್ಥಿನಿಯರಿಗೆ ಜಂಬುನಾಥ ಹಳ್ಳಿಯಿಂದ ಹಾಗೂ ಬಸ್ ನಿಲ್ದಾಣದಿಂದ ಕಾಲೇಜಿಗೆ ಬರಲು ಸರಿಯಾಗಿ 9:30ಗೆ ಕನಿಷ್ಠ 2 ಬಸ್ಗಳನ್ನು ಬಿಡಲು KSRTC ಅಧಿಕಾರಿಗಳಿಗೆ ಸೂಚಿಸಿದರು. ಮತ್ತು ಶ್ರೀ ಮಲ್ಲಿಕಾರ್ಜುನ್ ವಿಜ್ಞಾನ ವಿಭಾಗದ ಮುಖ್ಯಸ್ಥರು ಇವರು ಬಾಲಕಿಯರ ಪದವಿ ಪೂರ್ವ ಕಾಲೇಜಿನ ವಿಜ್ಞಾನ ವಿಭಾಗದ ಮಕ್ಕಳಿಗೆ NCERT books ಮತ್ತು ಪ್ರಾಕ್ಟಿಕಲ್ ಜರ್ನಲ್ಗಳನ್ನು ತಮ್ಮ ಕಾಲೇಜಿನ ಮಕ್ಕಳಿಗೆ ಒದಗಿಸಿಕೊಡುವಂತೆ ವಿನಂತಿಸಿದಾಗ ಅವುಗಳನ್ನು CSR ಫಂಡ್ನಿಂದ ಕೊಡಿಸುವುದಾಗಿ ಭರವಸೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಕಾಲೇಜಿನ ಪ್ರಾಚಾರ್ಯರಾದ ಶ್ರೀ ರಾಜೀವ್ ಮತ್ತು ವಿಜ್ಞಾನ ವಿಭಾಗದ ಜೀವಶಾಸ್ತ್ರ ವಿಭಾಗದ ಮುಖ್ಯಸ್ಥರಾದ ಶ್ರೀ ಮಲ್ಲಿಕಾರ್ಜುನ್ ಮತ್ತು NSS ವಿಭಾಗದ ವಿಜಯ್ ಭಾಸ್ಕರ್ ಮತ್ತು ಉಪನ್ಯಾಸಕರಾದ ಶ್ರೀಮತಿ ಪಾರ್ವತಮ್ಮ, ಹನುಮಂತಪ್ಪ, ಷಣ್ಮುಖಪ್ಪ, ದೇವರಾಜ್, ವಿನಯ್ ಕುಮಾರ್, ಶ್ರೀ ಲಿಂಗರಾಜ್, ಶಬ್ಬೀರ್ ಬಾಷಾ, ಶ್ರೀಮತಿ ಪ್ರತಿಭಾ ಕುಲಕರ್ಣಿ, ಗುಜ್ಜಲ್ ಆಂಜನೇಯ, ಶ್ರೀಮತಿ ರೇಣುಕಾ ಕುಮಾರಿ ಕಾತರ್ಕಿ, ಶ್ರೀಮತಿ ಹಸೀನಾ ಬಾನು, ಶ್ರೀ ರಾಜಸಾಬ್ ಕುಮಾರ್, ಸುದೀಪ್, ಶ್ರೀ ರಾಮ್ಲಪ್ಪ ಮುಂತಾದವರು ಈ ಸಂದರ್ಭದಲ್ಲಿ ಹಾಜರಿದ್ದರು. ಕಾಲೇಜಿನ ಸಮಸ್ಯೆಗಳಿಗೆ ತೀವ್ರವಾಗಿ ಸ್ಪಂದಿಸಿದ ಶ್ರೀ ಗುರುದತ್ತ HRG ಇವರಿಗೆ ಕಾಲೇಜಿನ ವತಿಯಿಂದ ಸನ್ಮಾನಿಸಿ ಧನ್ಯವಾದಗಳನ್ನು ತಿಳಿಸಿ ಗೌರವಿಸಲಾಯಿತು.